Hi, good morning, welcome back to my channel. Pants ಎಲ್ಲ ಹೊರಗಡೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಎಲ್ಲಿ ಒಣಗುತ್ತೆ ಸ್ವಲ್ಪ ಜಾಗ ಅಂತ ಹುಡುಕ್ತಾ ಇರೋದು. ಮೇಲ್ಗಡೆ ಹಾಕೋ ಹಾಗೆ ಎಲ್ಲ ತುಂಬ ಮಳೆ ಬರ್ತಾಯಿದೆ, ತುಂಬ ಅಂದರೆ ಅತಿಯಾಗಿ ಬರ್ತಾಯಿದೆ ಮಳೆ. ಸೊ ಹಾಗಾಗಿ ಹೊರಗಡೆ ಹಾಕಿ ಒಂದು ಗಾಳಿಗೆ ಒಣಗಿದ್ರು ಕೂಡ ಮಳೆ ಬೀಳ್ದಿದ್ರೆ ಸಾಕು ಅಂತ ಪ್ಲೇಸ್ ನೋಡಿ ನೋಡಿ ಹಾಕ್ತಾಯಿರೋದು. ಸೊ ದಪ್ಪ ಪ್ಯಾಂಟ್ಗಳೆಲ್ಲ ಬೇಗ ಒಣಗಲ್ಲ ಅಲ್ವಾ, ಸೊ ಹಾಗಾಗಿ ಮಳೆ ಬರಲಿ, ಯಾರಿಗೂ ಹಾನಿ ಆಗದೇ ಇರಲಿ ಅಷ್ಟೇ. ಯಾಕೆಂದರೆ ತುಂಬ ಕಡೆ ತುಂಬ ಹಾನಿ ಆಗ್ತಾಯಿದೆ, ಜೀವ ಹೋಗ್ತಾಯಿದೆ. ಒಂದು ಕಡೆ ಅಂತೂ ಒಂದು ಕುಟುಂಬ, ಒಂದು ಅರ್ಧ ಒಂದು ಒಂದು ಎರಡು ಮೂರು ಫ್ಯಾಮಿಲಿನೇ ಕೊಚ್ಕೊಂಡು ಹೋಗಿಬಿಟ್ಟಿದೆ. ಸೊ ಹಾಗೇನೂ ಆಗದೆ ಮಳೆ ಬರಲಿ, ಮಳೆ ಬೇಕು ಪ್ರಕೃತಿಗೆಲ್ಲನೂ ಬೇಕು, ಬಟ್ ಯಾವುದೂ ಅತಿ ಆಗಬಾರ್ದು. ಹಾಗೆ ಮನುಷ್ಯರು ಕೂಡ ಪ್ರೀತಿ ವಿಶ್ವಾಸ ಕೂಡ ಅತಿಯಾದಾಗ, ಒಬ್ಬರ ಮೇಲೆ ನಂಬಿಕೆ ಅತಿಯಾದಾಗ, ನಾವು ತುಂಬ ನಂಬಿದಾಗ ಅವರಿಂದ ಸಿಗೋ ಒಂದು ಚಿಕ್ಕ ಅಂಥ ಮೋಸ ಕೂಡ ನಮಗೆ ತುಂಬ ದೊಡ್ಡದು ಅನಿಸುತ್ತೆ. ಲೈಫ್ ಲಾಂಗ್ ಆ ನೋವು ಇದ್ದೇ ಇರುತ್ತೆ. ಸೊ ಹಾಗೆ ಎಲ್ಲದಕ್ಕೂ ಒಂದು ಲಿಮಿಟ್ಸ್ ಇಟ್ಕೊಂಡು ದೂರ ಇದ್ಬಿಟ್ರೆ, ಎಂಥವರೇ ಆಗಲಿ ಯಾರೇ ಆಗಲಿ, ನಮಗೆ ಅವರಿಂದ ಆಗಲ್ಲ ಅನ್ನಿಸ್ದಾಗ, ಏನೋ ಒಂದು ನೆಗೆಟಿವ್ ಇದೆ ಅನ್ನಿಸ್ದಾಗ ದೂರ ಇದ್ಬಿಟ್ರೆ ರಗಳೆ ಇಲ್ಲ, ಏನು ಹಾಯ್ ಬಾಯಲ್ಲಿ ಇದ್ಬಿಟ್ರೆ ತುಂಬ ಒಳ್ಳೆಯದು ಅನಿಸ್ಬಿಡುತ್ತೆ. ಸೊ ದೂರ ಒಂದ್ಸಲ ಅದು ಅವ್ರಿಗೆ ಹರ್ಟ್ ಆಗ್ಬೋದು, ಬಟ್ ಅವ್ರಿಗೆ ಅರ್ಥ ಆಗುತ್ತೆ ಯಾಕೆ ಹಿಂಗೆ ಮಾಡಿದ್ರು ಅಂತ ಹೇಳಿ. ಸೊ ಬಟ್ಟೆ ಎಲ್ಲ ಮಡಚಿಡ್ತಾಯಿದ್ದೀನಿ, ತುಂಬ ಬಟ್ಟೆ ಇತ್ತು, ಎಲ್ಲ ರೂಮ್ ಕ್ಲೀನ್ ಮಾಡ್ಕೊಂಡು ಬಂದೆ. ಬಂದು ಮತ್ತು ಫಸ್ಟು ಈ ಬಟ್ಟೆ ಎಷ್ಟು ಬೇಕಾದ್ರೂ ತೊಳೆದು ಹಾಕ್ಬೋದು. ನಾನು ಜಾಸ್ತಿಯಾಗಿ ಕೈಯಲ್ಲಿ ತೊಳೆಯೋದು ಹೊಸ ಬಟ್ಟೆಗಳು. ನಾನು ಡೈಲಿ ಯೂಸಿನ ಬಟ್ಟೆ ಮಾತ್ರ ಮಿಷಿನ್ ಹಾಕೋದು, ಇಲ್ಲಾಂದರೆ ಕೈಯಲ್ಲಿ ತೊಳೆಯೋದು ಜಾಸ್ತಿ. ನೀವು ನೋಡಿರ್ಬೋದು ನನ್ನ ಬ್ಲಾಗಲ್ಲಿ, ಒಳ್ಳೆ ಬಟ್ಟೆಗಳು ಯಾವುದು ನಾನು ಹಾಕಲ್ಲ, ಬಟ್ ಎಷ್ಟು ಬೇಕಾದ್ರೂ ತೊಳಿತೀನಿ, ಮಡ್ಚೋಕೆ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಮತ್ತು ನನ್ನ ಚಿಕ್ಕ ಮಗ ಸ್ಕೂಲ್ ಇಲ್ದಿರೋ ಟೈಮಲ್ಲಿ ನಾನು ಮಡ್ಚ್ಕೊಡ್ತೀನಿ ಮಮ್ಮಿ ಅಂತ ತುಂಬ ಚೆನ್ನಾಗಿ ಮಡ್ಚೋದು. ಅದರಲ್ಲಿ ನಾನು ಹೇಳ್ತೀನಲ್ಲ, ನನ್ನಿಬ್ಬರು ಮಕ್ಕಳು ಕೂಡ, ದೊಡ್ಡವನು ಸ್ವಲ್ಪ ಉದಾಸೀನ ಮಾಡ್ತಾನೆ, ಮೊದಲು ಮಾಡಿಕೊಡ್ತಿದ್ದ, ಬಟ್ ಏನಾದರೂ ಈ ಚಿಕ್ಕ ಪುಟ್ಟ ನಾನು ಯಾವ ಕೆಲಸನೂ ಮಾಡಿಸಲ್ಲ, ಕಿಚನಿಗೆ ಕಳಿಸೋದಾಗಲಿ ಅಂಥದ್ದು ಯಾವ ಕೆಲಸನೂ ನಾನು ಮಾಡಿಸಲ್ಲ. ಬಟ್ ನನಗೆ ನನ್ನ ಮಗನ ಸರ್ ಹೇಳಿದರು ಒಂದ್ಸಲ, ಮಾಡದೇ ಇರಬೇಡಿ, ಯಾಕೆಂದರೆ SLC ತನಕನೂ ಶೂ ಟ್ಯಾಗ್ ಕಟ್ಕೊಡ್ತಾಯಿದ್ದೆ. ಸೊ ಅವಾಗ ಒಂದ್ಸರಿ ಹೇಳಿದರು, ನೀವು ಮಾಡಿಕೊಡ್ಬೇಡಿ, ನಿಮ್ಮ ಮಕ್ಳಿಗೆ ಮಾಡೋಕ್ಕೆ ಬಿಡಿ, ನಿಮ್ಮ ಕೆಲಸನೂ ಅವ್ರ ಹತ್ರ ಮಾಡಿಸಿ, ಆವಾಗ ಮಕ್ಕಳು ಬುದ್ಧಿನೂ ಚೆನ್ನಾಗಿರುತ್ತೆ, ಅವರು ತುಂಬ ಒಂದು ಶಾರ್ಪ್ ಆಗ್ತಾರೆ, ಒಳ್ಳೆ ಬುದ್ಧಿ ಬರುತ್ತೆ. ನೀವೀಗ ಹಾಗೆ ಮಾಡಿದ್ರೆ ಮುಂದಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಅದ್ರ ಮೇಲೆ ಅವ್ರು ಮಾಡ್ತೀನಿ ಅಂದಿದ್ದನ್ನ ಏನಿಲ್ಲ, ಒಂದು ಸ್ವಲ್ಪ ಸೋಫಾ ಕ್ಲೀನ್ ಮಾಡೋದು, ಒಂದು ಬಟ್ಟೆ ಅವನೇ ಬಂದು ಮಡ್ಚೋದು. ಅಂದರೆ ಅವ್ನು ಮಡ್ಚೋ ಸ್ಟೈಲ್ ಅಷ್ಟು ಚೆನ್ನಾಗಿರುತ್ತೆ, ಐರನ್ ಮಾಡಿದ ಥರ ಇರುತ್ತೆ. ಸೊ ಖುಷಿ ಆಗುತ್ತೆ. ಕೆಲಸ ಅಂತೂ ಅವ್ರು ಹೋದ್ಮೇಲೆ ಅವ್ರು ಸರಿ ಮಾಡಿಲ್ಲ ಅಂದರೆ ಮತ್ತು ನಾವು ಮಾಡಲೇಬೇಕು. ಅವ್ರ ಕೈಲಿ ಮಾಡಿಸ್ಬೇಕಂತಲ್ಲ, ಬಟ್ ಅವ್ರು ಕಲಿಬೇಕು ಪ್ರತಿಯೊಂದು. ನಾವು ಹೆಂಗಿರ್ತೀವೋ ಅದಕ್ಕಿಂತ ಅವ್ರು ಚೆನ್ನಾಗಿರಬೇಕು ಅಂದರೆ ನಾವೆಲ್ಲ ಅವ್ರ ಕೈಲಿ ಮಾಡಿಸ್ಬೇಕು. ಅದರಲ್ಲೇನೂ ಒಂದು ಇದಿಲ್ಲ, ಅವ್ರು ಮನಸಾರೆ ಮಾಡಬೇಕು ಮಾತ್ರ. ಅದ್ರಲ್ಲಿ ನನ್ನ ಚಿಕ್ಕ ಮಗ ಯಾವುದು ಮನ್ಸು ಕೊಟ್ಟು ಮಾಡ್ತಾನೆ. ನನ್ನ ದೊಡ್ಡವ್ನು ಹೆಂಗೆ ಗೊತ್ತಾ, ಅವ್ನು ಬೇರೆಯವ್ರಿಗೆ ತುಂಬ ಹಾನೆಸ್ಟು. ಅಂದರೆ ಈಗ ಒಂದು ಶಾಪಿಗೆ ಹೋಗ್ತಾನಲ್ಲ, ಅಲ್ಲಿ ಯಾವ ಕೆಲಸ ಹೇಳಿದ್ರೂ ಮಾಡ್ತಾನೆ. ಅವ್ನಿಗೆ ಇದೇ ಮಾಡಬೇಕು ಅದೇ ಮಾಡಬೇಕು ಅಂಥದ್ದಿಲ್ಲ. ನಾನು ಹೇಳ್ತೀನಿ, ಬಟ್ ಹಂಗಲ್ಲ ಮಗನೇ, ತುಂಬಾ ಡೌನ್ ಟು ಅರ್ತ್ ಹೋಗಬಾರ್ದು ಅಂತ ಹೇಳಿ.
ಅಷ್ಟೂ ತಗ್ಗಿ ಹೋಗಬಾರ್ದು ಮಗನೇ ಅಂತ. ಮತ್ತು ಇಲ್ಲಿ ನಾನು ಮೀನು ಫ್ರೈ ಮಾಡೋಣ ಅಂತ ಇಡ್ತಾಯಿದ್ದೀನಿ. ಬಸಳೆ ಸಾರು ಜೊತೆ ಮೀನು ಫ್ರೈ ಮಾಡೋಣ ಅಂಥೇಳಿ ಇವತ್ತು ಮೀನು ತಂದಿದ್ದೆ. ಸೊ ಅದರಲ್ಲಿ ಮೀನು ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ಅಂದರೆ ನಾನು ಯಾವುದು ಇವತ್ತು ಮಸಾಲೆ ಇದು ಅಂತ ಅಡುಗೆದೇನು ರೆಸಿಪಿ ಕೊಡಲಿಕ್ಕೆ ಹೋಗಿಲ್ಲ, ಹೀಗೆ ತೋರಿಸಿದ್ದೀನಿ. ಎಲ್ಲ ಬೇಸಿಕ್ ಮಸಾಲೆ ಜೊತೇಲಿ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಂಡಿದ್ದೀನಿ, ಸಾಲ್ಟ್ ಮತ್ತು ಸ್ವಲ್ಪ ಹುಳಿ ಹಿಂಡಿದ ನೀರು, ಅಂದರೆ ಹುಳಿನ ನಾನು ಹಿಂಡಿಟ್ಕೊಂಡಿದ್ದೆ ಗಟ್ಟಿಯಾಗಿ ಅದು, ಮತ್ತು ಸ್ವಲ್ಪ ಮತ್ತು ಇದು ಏನು ಲೆಮನ್, ನನಗೆ ಲೆಮನ್ ಫ್ಲೇವರ್ ತುಂಬ ಇಷ್ಟ ಮೀನಲ್ಲಿ. ಸೊ ಹಾಗಾಗಿ ಮತ್ತು ಆರ್ಟಿಫಿಷಿಯಲ್ ಯಾವ ಇದು ಅಂದರೆ ಅಂಗಡಿದು, ಸಾರಿ, ಅಂಗಡಿದು ಯಾವುದೇ ಥರದ ಪ್ಯಾಕೆಟ್ಸು ನಾನು ಹಾಕಲ್ಲ. ಸೊ ನನಗೆ ಕಬಾಬ್ ಪೌಡ್ರು ಅದು ಇದು ಇಷ್ಟ ಆಗಲ್ಲ, ಅದೇನೂ ಹಾಕಿಲ್ಲ. ಹಾಗೆ ಲೆಮನ್ ಹಾಕ್ಕೊಂಡು ಉಪ್ಪು ಬೇಸಿಕ್ ಮಸಾಲೆ ಹಾಕ್ಕೊಂಡು ಹಾಗೆ ಫ್ರೈ ಮಾಡಿದ್ದು ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟ್ ಆಗಿತ್ತು. ಸೊ ಅದು ಫ್ರೈ ಮಾಡಿಕೊಂಡೆ. ಮತ್ತು ಹಾಗೆ ಮಕ್ಳ ಕೈಲಿ ಕೆಲಸ ಮಾಡೋದ್ರಲ್ಲಿ ಏನೂ ಇಲ್ಲ, ಗಂಡು ಮಕ್ಕಳು ಮಾಡಬಾರ್ದು ಅಂತ. ಇವತ್ತು ನಾವು ಅದು ಕಲಿಸೋದ್ರಿಂದ ನಾಳೆ ಅವರು ಹೊರಗಡೆ ಹೋಗೋಕ್ಕಿರುತ್ತೆ, ನಾಳೆ ಅವ್ರಿಗೂ ಒಂದು ಜೀವನ ಇರುತ್ತೆ, ಅವ್ರಿಗೂ ಅನಿಸ್ಬೇಕು ನಾನು ಹೆಲ್ಪ್ ಮಾಡಬೇಕು ಅಂತ. ಅಂದರೆ ಮಾಡಬಾರ್ದು ಅಂತ ಅವ್ರ ಮನಸ್ಸಲ್ಲಿ ಬರಬಾರ್ದು, ನಾನು ಹೆಲ್ಪ್ ಮಾಡಿ. ಇವತ್ತು ಮಮ್ಮಿಗೆ ಮಾಡಬೇಕು ಅಂತ ಅನಿಸಿದ್ರೆ ನಾಳೆ ಅವ್ರ ಲೈಫಲ್ಲೂ ಅದು ಉಪಕಾರ ಆಗುತ್ತೆ, ಅವ್ರಿಗೂ ಒಂದು ಜೀವನ ಅಂತಿರುತ್ತಲ್ವ, ಆವಾಗ ಉಪಕಾರ ಆಗುತ್ತೆ, ಅವ್ರ ಜೊತೆ ಇದ್ದವ್ರಿಗೂ ಉಪಕಾರ ಆಗುತ್ತೆ ಕ್ಲೀನ್ ನೀಟ್ ಕಲಿಸ್ಕೊಟ್ರೆ ಅಂತ ನನ್ನ ಅನಿಸಿಕೆ. ಎಲ್ಲಿತ್ತಲ್ಲಿ ಬಿಟ್ಟು ಬರೋದು. ಈಗಿಂದು ಸಾಧಾರಣ ಮಕ್ಕಳು ಎಲ್ಲರೂ ಮಾಡ್ತಾರೆ. ಮುಂಚಿಂದಿತ್ತು ಗಂಡು ಮಕ್ಕಳು ಕೆಲಸ ಮಾಡಬಾರ್ದು, ಈಗ ಆಗಿಲ್ಲ, ಎಲ್ಲ ತಾಯಂದಿರು ಮಾಡಿಸ್ತಾರೆ, ಎಲ್ಲ ಮಾಡ್ತಾರೆ ಕೂಡ. ಮತ್ತು ಈಗ ನಾವು ಈಗೆಲ್ಲ ಸ್ಟ್ರಿಕ್ಟ್ ಮಾಡಿ ಬೆಳೆಸ್ತೀವಿ, ಓ ಹೀಗೆ ಇದ್ಬಿಡ್ತಾರ ನಿನ್ನ ಮಕ್ಕಳು ಅಂತ ಕೇಳ್ಬೋದು. ಅದಕ್ಕೆ ಉತ್ತರ ಒಂದೇ ಹೇಳೋದು, ನಾನು ಮಾಡೋ ಕರ್ತವ್ಯ ಏನಿದೆ ನಾನು ಅದು ಮಾಡಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಮಗಿರ್ಬೇಕಷ್ಟೆ. ಅವ್ರು ಹೆಂಗಿರ್ತಾರೋ ಹೇಗಿರ್ತಾರೋ ಅದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಟೈಮ್ ತನಕ, ಒಂದು ಪೀರಿಯಡ್ ತನಕ ನಾವು ಅವ್ರ ಹಿಂದೆ ಇದ್ದರೆ ಮೋಸ್ಟ್ಲಿ ಅವರು ಸರಿ ಹೋಗ್ಬೋದು, ಅಕಸ್ಮಾತ್ ತಪ್ಪೋದೂ ಸರಿ ಆಗ್ಬೋದು ಅನಿಸುತ್ತೆ. ನಾನು ಮಾಡಿದ್ದೀನಿ, ನಾನು ಹಿಂಗೆ ಇಡ್ತೀನಿ, ನಾನು ಹಿಂಗೆ ಮಾಡ್ತೀನಿ ಅಂತೇನು ಜಂಬ ಕೊಚ್ಕೊಳ್ಳೋದಲ್ಲ. ಬಟ್ ಒಂದು ಪೀರಿಯಡ್ ತನಕ ನಾವು ಅವ್ರ ಕೇರ್ ತೊಗೊಂಡ್ರೆ, ಅವ್ರ ಹಿಂದೆ ನಾವಿದ್ದರೆ ಅದ್ರ ಮೇಲೆ ಅವ್ರು ನಮ್ಮ ಹಿಂದೆ ಇರ್ಬೋದು ಅಂತ ಒಂದು ಚಿಕ್ಕ ನಂಬಿಕೆ, ನಂಬಿಕೆನೇ ಜೀವನ ಅಲ್ವಾ. ಸೊ ಹಾಗೆ ನಾವು ಮಕ್ಕಳಿಗೆ ಚಿಕ್ಕ ಪುಟ್ಟದೆಲ್ಲ ಕಲಿಸ್ಬೇಕು. ಅದರಲ್ಲಿ 10ರಲ್ಲಿ ಒಂದಾದರೂ ಅವ್ರು ಕಲೀತಾರೆ. ಈಗ ಒಂದು 10 ಕೆಲಸ ಕಲಿಸಿದ್ರೆ ಅದರಲ್ಲಿ ಯಾವುದಾದ್ರೂ ಒಂದು ಕೆಲಸ ಅವ್ರಿಗೆ ಬರುತ್ತೆ ಚೆನ್ನಾಗಿ, ಎಲ್ಲನೂ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗೆ ಇವತ್ತು ಡೈಲಿ ಏನು ರುಟೀನ್ ಇತ್ತು ಅದೆಲ್ಲ ಕೊಟ್ಟಿದ್ದೀನಿ. ಹಾಗೆ ನನಗೆ ಹೇಳಬೇಕು ಅನಿಸ್ತು ಮಕ್ಕಳ ವಿಷಯದಲ್ಲಿ ಇಷ್ಟು. ನನ್ನ ಹತ್ರ ಅಂದರೆ ನನ್ನ ಹತ್ರ ಕ್ವಶನ್ ಕೇಳಿದ್ದಾರೆ, ನೀನು ಇಷ್ಟು ಸ್ಟ್ರಿಕ್ಟ್ ಮಾಡ್ತೀಯಲ್ಲ, ಹೀಗೆ ಇರ್ತಾರಂತ ನಿಂಗೆ ಗ್ಯಾರಂಟಿನ? ನನಗೆ ಗ್ಯಾರಂಟಿ ಅಂತ ನಾನು ಹೇಳಲ್ಲ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ನಾನು ನನ್ನ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದ್ದೀನಿ, ನಾನು ಅವ್ರಿಗೆ ಟೈಮ್ ಕೊಟ್ಟಿದ್ದೀನಿ, ಅವ್ರನ್ನ ಬಿಟ್ಟು ಯಾವ ಕಡೆಯೂ ನಾನು ಟೈಮ್ ಕೊಟ್ಟಿಲ್ಲ. ಏನಿರುತ್ತೆ, ಸೊ ನಾಳೆ ಅವ್ರು ಹೀಗೆ ಇರಬೇಕು ಅಂತ ನಾನು ಹೇಳ್ಕೊಟ್ಟಿದ್ದೀನಿ, ಅವ್ರು ಮಾಡೋದು ಬಿಡೋದು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನ್ನ ಮಕ್ಕಳು ಅದೇ ಮಾಡ್ತಾರಂತ ಈ ವಿಡಿಯೋ ನಾನು ಅನ್ಕೋತೀನಿ, ನನ್ನ ಲೈಫಲ್ಲಿ ನಾನು ಎಷ್ಟು ದಿನ ಇರ್ತೀನೋ, ನಾನು ಇಲ್ದಿದ್ದಾಗಲೂ ಇದಿರಬೇಕು ಅಂತ. ಯಾಕೆಂದರೆ ಕೇಳಿದವ್ರಿಗೊಂದು ಆನ್ಸರ್ ಆಗಿ.
ಸೊ ನಾವೆಲ್ಲಿ ಬೇಕು ಅಲ್ಲಿ ಬಿಟ್ಟು ಹೇಗೆ ಬೇಕಾಗಿ ಮಾಡಿ ನಮ್ಮ ಮಕ್ಕಳು ಸರಿ ಹೋಗಿಲ್ಲ ಅನ್ನೋದಕ್ಕಿಂತ ಒಂದೊಂದು ಮಕ್ಳು ಇರ್ತಾರೆ, ಇಲ್ಲ ಅಂತ ಹೇಳಲ್ಲ ನಾನು. ಎಲ್ಲಿ ಬಿಟ್ಟು ಹೋದರೂ ಹೇಗಿದ್ದರೂ ಚೆನ್ನಾಗಿರುವಂಥ ಮಕ್ಕಳು ಇರ್ತಾರೆ. ನೋಡಿ, 2 ಗಂಟೆ ಹೇಗಿದೆ ಮೋಡ. ಬಟ್ ಸ್ವಲ್ಪ ಮಕ್ಳಿಗೆ ನಾವೆಲ್ಲ ಹೇಳ್ಕೊಡ್ಬೇಕಾಗತ್ತೆ. ನಮ್ಮ ಕರ್ತವ್ಯ ನಾವು ಮಾಡಬೇಕು. ಆಮೇಲೆ ಅವ್ರು ಮಾಡೋದು ಬಿಡೋದು ಅವ್ರ ಇಚ್ಛೆ, ಅವರಿಷ್ಟ. ಮತ್ತು ಅವ್ರಿಗೆ ಬುದ್ಧಿ ಬಂದಿರುತ್ತೆ. ಸೊ ಮೊದಲೆಲ್ಲ ಮೆಚುರಿಟಿ ಬರ್ಬೇಕಾದ್ರೆ 16 18 ಅಂತ ಹೇಳ್ತಿದ್ರು. ಈಗಿನ ಮಕ್ಕಳಿಗೆ 6-7 ವರ್ಷದಲ್ಲೇ ಮೆಚುರಿಟಿ ಇರುತ್ತೆ. ಹೇಗೆ ಏನು ಅಂತೆಲ್ಲ ತಿಳ್ಕೊಂಡಿರ್ತಾರೆ. ಸೊ ನಾವು ತುಂಬ ಕೇರ್ ತೊಗೊಂಡು ಅವ್ರನ್ನ ಬೆಳೆಸ್ಬೇಕಾಗತ್ತೆ. ತಗೊಳ್ಳೋದು ನಮ್ಮ ಕರ್ತವ್ಯ, ಮಾಡೋದು ಬಿಡೋದು ದೇವ್ರಿಚ್ಛೆ, ಅವರಿಚ್ಛೆ ಅಲ್ವಾ? ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಪೀರಿಯಡ್ ಇರುತ್ತೆ. ಆ ಪೀರಿಯಡ್ ತನಕ ನಾವು ಅವ್ರ ಜೊತೆ ಇದ್ದರೆ ಆಮೇಲೆ ಅವರಾಗಿ ಕಲಿತಾರೆ ಅನ್ನೋದು ನನ್ನ ಅನಿಸಿಕೆ. ನನ್ನ ಮಗ ಓದ್ತಾ ಇದ್ದಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು, ಅಂದರೆ ಅವನಿಗೆ ಟೆಸ್ಟು. ಸೊ ಹಾಗಾಗಿ ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ I am sorry. ನನ್ನ ಹತ್ರ ಈ ಕ್ವಶನ್ ಕೇಳಿದ್ದಕ್ಕೆ ನನಗೆ ಆನ್ಸರ್ ಮಾಡಬೇಕು ಅಂತ ಅನ್ನಿಸ್ತು. ಈಗ ನಾವು ಅವ್ರ ಹಿಂದೆ ಇದ್ದು ಮಾಡಿದರೆ ಹೌದು ನಾನು ಮಾಡಿದ್ದೀನಿ, ಬಟ್ ನನ್ನ ಮಕ್ಕಳೇ ಕಲ್ತಿಲ್ಲ ಅನ್ನೋದು ಒಂಥರ ಇದಿರುತ್ತೆ. ಬಟ್ ನಾವೇನು ಮಾಡದೆ ನನ್ನ ಮಕ್ಕಳು ಮಾಡಿಲ್ಲ ಮಾಡಿಲ್ಲ ಅನ್ನೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಸ್ವಲ್ಪ ಎಲ್ಲ ಹೆಣ್ಮಕ್ಳಿಗೆ ಹೇಗೆ ಕಲಿಸ್ತೀವೋ ಹಾಗೆ ಗಂಡು ಮಕ್ಕಳಿಗೆ ಹೆಣ್ಣಂದರೆ ಏನು, ಮನೆ ಅಂದರೆ ಏನು, ಕೆಲಸ ಅಂದರೆ ಏನು ಎಲ್ಲ ಹೇಳ್ಕೊಡ್ಬೇಕಾಗತ್ತೆ. ಆವಾಗಲೇ ಅವ್ರು ಕಲಿಯೋದು. ನಾನು ನನ್ನ ಮಕ್ಳ ಹತ್ರ ಅಷ್ಟೇ ಅಷ್ಟೇ ಹೇಳೋದು ಏನಂತ ಗೊತ್ತಾ, ನಿಮ್ಮ ಎಜುಕೇಷನ್ ಮುಗಿಯೋವರೆಗೆ ನಾನು ನಿಮಗೆ ಫ್ರೆಂಡು, ನೀವು ನನಗೆ ಫ್ರೆಂಡು. ಅದ್ರ ಮೇಲೆ ನಿಮ್ಮ ಲೈಫು. ಆವಾಗ ನೀವು ಹೇಗೆ ಬೇಕೋ ಹಾಗೆ ಬದುಕಿ. ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾನು ನಿಮ್ಮನ್ನು ಸಾಕ್ತಿಲ್ಲ. ಸೊ ಒಳ್ಳೆ ಬುದ್ಧಿಯಿಂದ ಒಳ್ಳೆ ಪ್ರಜೆಯಾಗಿ ದೇಶದಲ್ಲಿರಬೇಕು ಅನ್ನೋದೇ ನನ್ನ ಆಸೆ. ಯಾರು ನಾಳೆ ಹೇಗಿದೆಯೋ, ಯಾವಾಗಲೂ ನಾವೇನು ಹಿಂದೆ ಇರೋಕ್ಕಾಗಲ್ಲ, ಈಗಿದ್ದವ್ರು ಆಮೇಲೆ ಇಲ್ಲ. ಸೊ ನಾವು ಮಾಡೋದು ನಾವು ಮಾಡಿದ್ದೀವಿ ಅನ್ನೋ ತೃಪ್ತಿ ನಮಗಿದ್ರೆ ಸಾಕು. ನಮಗೂ ಒಂದು ಮನಸ್ಸು ಸಮಾಧಾನ ಅಂತಿರುತ್ತೆ, ಎಲ್ಲ ಮಾಡಿದ್ದೀನಿ ಬಟ್ ಹೀಗಿದೆ ಅಂತ ಹೇಳಿ. ಒಳ್ಳೆಯದೇ ಆಗಲಿ ಮಕ್ಕಳಿಗೆ. ಎಲ್ಲರ ಮಕ್ಕಳಿಗೋಸ್ಕರ ತಂದೆ ತಾಯಿ ತುಂಬ ಕಷ್ಟಪಡ್ತಾರೆ. ಸೊ ಎಲ್ಲರ ಮಕ್ಕಳು ತುಂಬ ಚೆನ್ನಾಗಿರಲಿ ಅಂತ ಹೇಳ್ತೀನಿ.
ನನ್ನ ಚಾನಲು, ನನ್ನ ಮಾತು, ನನ್ನ ಅಡುಗೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.